Dr sudhakar. ಇವತ್ತು ನಾವು ಮಾತಾಡ್ತಾ ಇರೋ ಟಾಪಿಕ್ಕು ಟೊಮ್ಯಾಟೊ. ಕಾಮನ್ ಆಗಿ ನಾವು ಡೈಲಿ ಬಳಸುವಂಥ ತರಕಾರಿ ಇದು. ಇದರಲ್ಲಿ ಏನು ವಿಶೇಷ ಅಂತ ಅನ್ಬೋದು, ಆದರೆ ಇದು ನಾವು ಅಂದ್ಕೊಳ್ಳೋಷ್ಟು ಸುಲಭ ಇಲ್ಲ ಅಂತ ಹೇಳ್ಬೋದು. ಹಾಗಾಗಿ ಇದರ ನ್ಯೂಟ್ರಿಷನ್ ವ್ಯಾಲ್ಯೂ ನೋಡೋಣ. ಇದು ಕಾಮನ್ ಆಗಿ 100 ಗ್ರಾಮ್ಸ್ ಟೊಮ್ಯಾಟೊ ತೊಗೊಂಡ್ರೆ ನಾವು ಅದರಲ್ಲಿ ನಮಗೆ 18 ಕ್ಯಾಲೋರೀಸ್ ಬರುತ್ತೆ. ಆಮೇಲೆ ಇದರಲ್ಲಿ ಫ್ಯಾಟ್ ಕಂಟೆಂಟ್ ಅನ್ನೋದು 0.2 ಗ್ರಾಮ್ಸ್ ಇರುತ್ತೆ. ಆಮೇಲೆ ಪ್ರೋಟೀನ್ ಕಂಟೆಂಟ್ ಅನ್ನೋದು 0.9 ಗ್ರಾಮ್ಸ್ ಇರುತ್ತೆ. ಆಮೇಲೆ ಕಾರ್ಬೋಹೈಡ್ರೇಟು 3.9 ಗ್ರಾಮ್ಸ್ ಇರುತ್ತೆ. ಆಮೇಲೆ ಶುಗರ್ ಅನ್ನೋದು 2.6 ಗ್ರಾಮ್ಸ್ ಇರುತ್ತೆ. ಆಮೇಲೆ ಫೈಬರ್ ಅನ್ನೋದು 1.2 ಗ್ರಾಮ್ಸ್ ಅಂತ ಇರುತ್ತೆ. ಕಾಮನ್ ಆಗಿ ಇದು ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಆಯಿತು. ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸು ಏನೆಲ್ಲ ಇದೆಯಪ್ಪ ಅಂದರೆ ಇದರಲ್ಲಿ ವಿಟಾಮಿನ್ ಎ ಜಾಸ್ತಿ ಇದೆ, ಆಮೇಲೆ ವಿಟಾಮಿನ್ B9 ಇದೆ, ಆಮೇಲೆ ವಿಟಾಮಿನ್ ಸಿ ಇದೆ, ಆಮೇಲೆ ವಿಟಾಮಿನ್ ಕೆ ಇದೆ. ಆಮೇಲೆ ಅದೇ ಥರ ಮಿನರಲ್ಸ್ ಅಂತಂದರೆ ಮ್ಯಾಗ್ನೇಷಿಯಮ್ ಇದೆ, ಐರನ್ ಇದೆ, ಪೊಟ್ಯಾಷಿಯಮ್ ಇದೆ, ಕ್ಯಾಲ್ಶಿಯಮ್ ಇದೆ. ನೋಡಿ, ಒಂದು ಟೊಮ್ಯಾಟೊದಲ್ಲಿ ಇಷ್ಟೊಂದು ವಿಟಾಮಿನ್ಸು ಮಿನರಲ್ಸು ಸಾಕಷ್ಟು ಇದೆ ಅಂತ ಹೇಳ್ಬೋದು. ಹಾಗಾಗಿ ಟೊಮ್ಯಾಟೊ ಅನ್ನೋದು ಒಂದು ಅದ್ಭುತ ಸೋರ್ಸ್ ಅಂತ ಹೇಳ್ಬೋದು, ಒಂದು ವಿಟಾಮಿನ್ಸ್ಗೂ ಮಿನರಲ್ಸ್ಗೂ ಅಂತ ಹೇಳ್ಬೋದು. ಟೊಮ್ಯಾಟೊ ಅಲ್ಲಿ ಇರುವಂಥ ಈ ನ್ಯೂಟ್ರಿಷನ್ಸು ನಮಗೆ ಚೆನ್ನಾಗಿ ಸಿಗಬೇಕಪ್ಪ ಅಂದರೆ ರಾ ಟೊಮ್ಯಾಟೊ ತೊಗೊಂಡ್ರೆ ಸಿಗುತ್ತಾ, ಇಲ್ಲಪ್ಪ ಅಂತಂದರೆ ಕುಕ್ಕುಡು ಮಾಡಿದಂಥ ಅಂದರೆ ಒಂದು ಬೇಯಿಸಿದಂಥ ಟೊಮ್ಯಾಟೊದಲ್ಲಿ ಸಿಗುತ್ತಪ್ಪ ಅಂತ ಹೇಳೋಕೆ ಹೋದರೆ ಬೇಯಿಸಿದಂಥ ಟೊಮ್ಯಾಟೊದಲ್ಲಿ ಚೆನ್ನಾಗಿ ಸಿಗುತ್ತಂತ ಹೇಳ್ಬೋದು. ಹಾಗಾಗಿ ಯಾಕಂದರೆ ಅದರಲ್ಲಿ ಒಂದು ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ, ಲೈಕೋಪಿನ್ ಅನ್ನೋದು. ಅದು ಬೇಯಿಸಿದಾಗ ನಮಗೆ ನಮ್ಮ ದೇಹಕ್ಕೆ ಏನಾಗುತ್ತಪ್ಪ ಅಂದರೆ ಡೈಜೆಷನ್ ಮಾಡ್ಕೊಳ್ಳೋಕ್ಕೆ ಮತ್ತು ಅದರ ಒಂದು ಅವೈಲಬಿಲಿಟಿ ಜಾಸ್ತಿ ಇರುತ್ತೆ. ಹಾಗಾಗಿ ಬೇಯಿಸಿದಂಥ ಟೊಮ್ಯಾಟೊ ಬೆಟರ್ ಅಂತ ಹೇಳ್ಬೋದು ಬರೀ ಟೊಮ್ಯಾಟೊಕ್ಕಿಂತ. ಆಮೇಲೆ ಟೊಮ್ಯಾಟೊ ಯಾವ ಸಮಯದಲ್ಲಿ ಬೆಟ್ರಪ್ಪ ಅಂತಂತಂದರೆ ಒಂದು ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಒಳ್ಳೇದು ಅಂತ ಹೇಳ್ಬೋದು. ಸಾಯಂಕಾಲ ಕೂಡ ಓಕೆ, ಬಟ್ ನೈಟ್ ಒಂದೊಂದ್ಸಲ ಏನಾಗುತ್ತೆ ಅಂದರೆ ಒಬ್ಬೊಬ್ಬರಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದವರಿಗೆ ತೊಂದರೆ ಆಗ್ಬೋದು. ನೈಟ್ ಟೈಮ್ ತೊಗೊಂಡಾಗ ಒಂದು ಏನಪ್ಪ ಅಂತಂದರೆ ಒಂದು ರಿಫ್ಲೆಕ್ಸ್, ಆ್ಯಸಿಡ್ ರಿಫ್ಲೆಕ್ಸ್ ಥರ ಆಗ್ಬೋದು. ಅಂದರೆ ಹುಳಿ ಹುಳಿ ತೇಗ್ ಬರೋದಾಗಲಿ ಆ ಥರದ್ದು ಆಗ್ಬೋದು. ಯಾಕಂದರೆ ಅದರಲ್ಲಿ ಆ್ಯಸಿಡ್ಸ್ಗಳು ಇರ್ತಾವಲ್ಲ, ಒಂದು ಆಕ್ಸಲಿಕ್ ಆ್ಯಸಿಡ್ಸ್ ಅಂತ ಒಂದಿರ್ತವೆ. ಹಾಗಾಗಿ ಆ ಥರದ್ದಾಗುವಂಥ ಸಮ್ ಜನಗಳಲ್ಲಿ ಇರುತ್ತೆ, ಎಲ್ಲರಿಗೂ ಆಗಲ್ಲ. ಕಾಮನ್ ಆಗಿ ಬೆಟರ್ ಟೈಮ್ ಅಂದರೆ ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಅಂತ ಹೇಳ್ಬೋದು. ಟೊಮಾಟೋನ ನಾವು ಯಾವ್ಯಾವ ರೀತಿ ತಗೊಳ್ಳೋದಪ್ಪ ಅಂತಂದರೆ ಸಲಾಡ್ ಮಾಡಿ ತಗೋಬೋದು. ಆಮೇಲೆ ಟೊಮ್ಯಾಟೊ ಸಾಸ್ ಅಂತ ಬರುತ್ತೆ, ಅಂದರೆ ಅಂಗಡಿಯಲ್ಲಿ ಸಿಗುವಂಥ ಸಾಸಲ್ಲ, ಮನೆಯಲ್ಲಿ ಮಾಡಿರುವಂಥ ಸಾಸ್ ತೊಗೊಳ್ಬೋದು. ಇಲ್ಲಪ್ಪ ಅಂದರೆ ಟೊಮ್ಯಾಟೊ ಸಾಂಬಾರ್, ಈ ಥರ ಒಂದು ಟೊಮ್ಯಾಟೊ ಚಟ್ನಿ, ಯಾವುದೇ ಫಾರ್ಮೆಟಲ್ಲಿ ತೊಗೊಂಡ್ರು ಕೂಡ ಟೊಮ್ಯಾಟೊಗೆ ಏನು ತೊಂದರೆ ಇಲ್ಲ. ಬೇಯಿಸಿದಂಥ ಟೊಮ್ಯಾಟೊ ಆದರೆ ಬೆಟರ್ ಫಾರ್ಮೆಟ್ ಅಂತ ಹೇಳ್ಬೋದು.
ಇಲ್ಲಾಂದರೆ ಮತ್ತು ಜ್ಯೂಸ್ ಫಾರ್ಮೆಟಲ್ಲಿ ಕೂಡ ಟೊಮ್ಯಾಟೊ ತೊಗೊಳ್ಳೋದು ತುಂಬ ಒಳ್ಳೇದಂತ ಹೇಳ್ಬೋದು. ಯಾರು ತಗೋಬಾರ್ದು ಟೊಮ್ಯಾಟೊ ಅಪ್ಪ ಅಂತಂತಂದರೆ, ಕಾಮನ್ ಆಗಿ ಕಿಡ್ನಿ ಸ್ಟೋನ್ ಆದವರು ಟೊಮ್ಯಾಟೊ ಬೇಡ ಅಂತ ಹೇಳ್ಬೋದು. ಯಾಕಂದರೆ ಆಕ್ಸಲಿಕ್ ಆಸಿಡ್ ಇರೋದ್ರಿಂದ ಒಂದೊಂದ್ಸಲ ಆಕ್ಸಲಿಕ್ ಒಂದು ಸ್ಟೋನ್ಸ್ ಕಾಣಿಸ್ಕೊಳ್ತಾ ಇರುತ್ತೆ. ಹಾಗಾಗಿ ಅಂಥವ್ರಿಗೆ ಬೇಡ ಅಂತೀವಿ ಹೊರತು ಬೇರೆ ಎಲ್ಲರೂ ಟೊಮ್ಯಾಟೊನ ತಗೊಳ್ಳೋದು ತುಂಬ ಒಳ್ಳೆಯದು ಆರೋಗ್ಯಕ್ಕಂತ ಹೇಳ್ಬೋದು. ಟೊಮ್ಯಾಟೊದಿಂದ ಏನೆಲ್ಲ ಯೂಸಸ್ ಇದೆ ಅಂತ ಇವಾಗ ನೋಡೋಣ. ಮೊದಲನೇ ಯೂಸಪ್ಪ ಅಂದರೆ ಸ್ಕಿನ್ ಹೆಲ್ತ್, ಅಂದರೆ ನಮ್ಮ ಒಂದು ಚರ್ಮದ ಹೆಲ್ತ್ಗೆ ಟೊಮ್ಯಾಟೊ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಯಾವ ಥರಪ್ಪ ಅಂದರೆ ಒಂದು ಸನ್ ಬರ್ನ್, ಅಂದರೆ ಒಂದು ಸೂರ್ಯಕಾಂತಿಯಿಂದ ನಮಗೆ ಈ ಒಂದು UV ರೇಸಿಂದ ಏನೊಂದು ಸನ್ ಬರ್ನ್ ಆಗುತ್ತೆ, ಅದನ್ನು ಕಾಪಾಡೋಕ್ಕೆ ಟೊಮ್ಯಾಟೊಗಳು ತುಂಬ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಯಾವ ಥರ ಅಂದರೆ ಇದರಲ್ಲಿ ವಿಟಾಮಿನ್ ಸಿ ಆಮೇಲೆ ಒಂದು ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಏನಾಗುತ್ತಪ್ಪ ಅಂತಂದರೆ ಅದರಿಂದ ಕಾಪಾಡುತ್ತೆ, ಸ್ಕಿನ್ ಹೆಲ್ತು ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಆಮೇಲೆ ಈ ಒಂದು ಟೊಮ್ಯಾಟೊ ಏನು ಮಾಡುತ್ತಂದರೆ ಕೊಲಾಜಿನ್ ಪ್ರೊಡಕ್ಷನ್ ಏನಿದೆಯಲ್ಲ ಅದನ್ನು ಜಾಸ್ತಿ ಮಾಡ್ಕೊಳ್ಳುತ್ತೆ, ಅಂದರೆ ಜಾಸ್ತಿ ಮಾಡುತ್ತೆ ಪ್ರೊಡಕ್ಷನ್ ಅಂತ ಹೇಳ್ಬೋದು. ಅವಾಗ ಏನಾಗುತ್ತೆ ನಮ್ಮ ಸ್ಕಿನ್ನಿಗೆಪ್ಪ ಅಂದರೆ ನಮ್ಮ ಸ್ಕಿನ್ನಲ್ಲಿ ಒಂದು ಎಲಾಸ್ಟಿಸಿಟಿ ಇರುತ್ತೆ, ಅದು ಚೆನ್ನಾಗಿರುತ್ತೆ. ಅದರಿಂದ ನಮ್ಮ ಸ್ಕಿನ್ನು ಯಾವಾಗಲೂ ಒಂದು ಯಂಗ್ ಲುಕ್ ಆಗಿರೋಕ್ಕೆ ಹೆಲ್ಪ್ ಮಾಡುತ್ತೆ ಈ ಟೊಮ್ಯಾಟೊ. ಯಂಗ್ ಲುಕ್ಕು ಮತ್ತು ಒಂದು ಸ್ಕಿನ್ನು ಶೈನಿ. ಆಮೇಲೆ ಅದ್ರ ಜೊತೆಗೆ ಏನಾದರೂ ಪಿಂಪಲ್ಸ್ ಆಗಲಿ ಈ ಥರದ್ದೆಲ್ಲ ಟೊಮ್ಯಾಟೊ ತೊಗೊಳೋದ್ರಿಂದ ಸ್ಕಿನ್ನು ಯಂಗ್ ಲುಕ್ ಇರುತ್ತೆ, ಪಿಂಪಲ್ಸ್ ಹೋಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಒಂದು UV race ಏನಿದೆಯಲ್ಲ ಅದರ ಒಂದು ಸ್ಕಿನ್ ಡ್ಯಾಮೇಜ್ ಆಗಲಿ, ಒಂದು ಸನ್ ಬರ್ನ್ ಆಗಲಿ, ಇದೆಲ್ಲವೂ ಟೊಮ್ಯಾಟೊ ತೊಗೊಳೋದ್ರಿಂದ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಟೊಮ್ಯಾಟೊ ಅನ್ನೋದು ತುಂಬ ಇಂಪಾರ್ಟೆಂಟು ಸ್ಕಿನ್ ಹೆಲ್ತ್ಗೆ ಅಂತ ಹೇಳ್ಬೋದು. ಟೊಮ್ಯಾಟೊ ತೊಗೊಳೋದ್ರಿಂದ ಮತ್ತೊಂದು ಅದ್ಭುತ ಲಾಭ ಯಾವುದಪ್ಪ ಅಂದರೆ ನಮ್ಮ ಹಾರ್ಟ್ ಹೆಲ್ತು ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನಮ್ಮ ಹೃದಯ ಇದರಲ್ಲಿ ಇರುವಂಥ ಆ್ಯಂಟಿ ಆಕ್ಸಿಡೆಂಟ್ಗಳು ಮತ್ತು ವಿಟಮಿನ್ಸ್ಗಳು ಇರೋದ್ರಿಂದ ನಮಗೇನಾದರೂ ಒಂದು ಹೃದಯದ ಕಾಯಿಲೆ ಬರುವಂಥ ರಿಸ್ಕ್ ಇತ್ತಪ್ಪ ಅಂದರೆ ಇದು ಕಡಿಮೆ ಮಾಡುತ್ತಂತ ಹೇಳ್ಬೋದು. ಯಾವ ಥರಪ್ಪ ಅಂದರೆ ಇದರಲ್ಲಿ ಇರುವಂಥ ಒಂದು ಆ್ಯಂಟಿ ಆಕ್ಸಿಡೆಂಟ್, ಒಂದು ಅದ್ಭುತವಾದ ಆ್ಯಂಟಿ ಆಕ್ಸಿಡೆಂಟ್ ಯಾವುದು ಅಂತಂದರೆ ಲೈಕೋಪಿನ್. ಈ ಲೈಕೋಪಿನ್ ಏನು ಮಾಡತ್ತಪ್ಪ ಅಂತಂದರೆ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡೋದ್ರಲ್ಲಿ ತುಂಬ ಸಹಾಯ ಮಾಡುತ್ತೆ. ಅದರ ಜೊತೆಗೆ ನಮ್ಮ ಒಂದು ಬ್ಲಡ್ ವೆಸಲ್ಗಳು ಏನಿದಾವಲ್ಲ ಆ ಬ್ಲಡ್ ವೆಸಲ್ಗಳನ್ನು ಒಂದು ಆಕ್ಸಿಡೇಟಿವ್ ಸ್ಟ್ರೆಸ್ಸಿಂದ ಕಾಪಾಡೋದ್ರ ಜೊತೆಗೆ ಆ ಬ್ಲಡ್ ವೆಸಲ್ಗಳು ಚೆನ್ನಾಗಿರೋ ಥರ ನೋಡ್ಕೊಳ್ಳುತ್ತೆ. ಅವಾಗ ನಮಗೆ ಓವರ್ ಆಲ್ ಆಗಿ ಏನಾಗುತ್ತಪ್ಪ ಅಂದರೆ ಕಾರ್ಡಿಯೋವೆಸ್ಕ್ಯುಲರ್ ಡಿಸೀಸ್ ಬರುವಂಥ ಸಾಧ್ಯತೆ ಕಡಿಮೆ ಮಾಡುತ್ತಂತ ಹೇಳ್ಬೋದು. ಹಾಗಾಗಿ ಇದು ಹಾರ್ಟಿಗೆ ತುಂಬ ಒಳ್ಳೆಯ ಆಹಾರ ಯಾವುದು ನಮ್ಮ ಸಿಂಪಲ್ ಟೊಮ್ಯಾಟೊ. ಹಾಗಾಗಿ ದಿನನಿತ್ಯ ಒಂದು ಸೇವನೆ ಮಾಡೋದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು.
ಟೊಮ್ಯಾಟೊ ಅನ್ನೋದು ತುಂಬ ನ್ಯೂಟ್ರಿಷಸ್ ವೆಜಿಟೇಬಲ್ ಅಂತ ಹೇಳ್ಬೋದು. ಯಾಕಂದರೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಗಳು ಸಾಕಷ್ಟು, ವಿಟಮಿನ್ಸು, ಮಿನರಲ್ಸು ತುಂಬ ಸಾಕಷ್ಟು. ಅದರಲ್ಲಿ ಮೇನಾಗಿ ಲೈಕೋಪಿನ್ ಅಂತ ಇರುವಂಥ ಒಂದು ಆ್ಯಂಟಿ ಆಕ್ಸಿಡೆಂಟ್ ಏನಿದೆಯಲ್ಲ, ಅದು ಏನು ಮಾಡತ್ತಪ್ಪ ಅಂದರೆ ನಮ್ಮ ದೇಹಕ್ಕೆ ಏನಾದರೂ ಒಂದು ರಿಸ್ಕ್ ಇದೆ, ಕ್ಯಾನ್ಸರ್ ಬರುವಂಥ ರಿಸ್ಕ್ ಇತ್ತಪ್ಪ ಅಂದ್ರೆ ಅದು ಕಡಿಮೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಒಂದು ಟೊಮ್ಯಾಟೊನ ಆ್ಯಂಟಿ ಕ್ಯಾನ್ಸರಸ್ ಆಗಿ ಕೂಡ ನಾವು ನೋಡ್ಬೋದು ಫುಡ್ ರೂಪದಲ್ಲಿ. ಹಾಗಾಗಿ ಕ್ಯಾನ್ಸರ್ನ ಒಂದು ರಿಸ್ಕ್ನ ಕಡಿಮೆ ಮಾಡುತ್ತೆ ಈ ಟೊಮ್ಯಾಟೊ ಅಂತ ಹೇಳ್ಬೋದು. ಬೋನ್ ಹೆಲ್ತಿಗೆ ಕೂಡ ಟೊಮ್ಯಾಟೋಸು ತುಂಬ ಒಳ್ಳೆಯದಂತ ಹೇಳ್ಬೋದು. ಯಾವ ಥರಪ್ಪ ಅಂದರೆ ಅದರಲ್ಲಿ ಇರುವಂಥ ಒಂದು ಕ್ಯಾಲ್ಶಿಯಂ ಆಗಲಿ, ಆಮೇಲೆ ಫಾಸ್ಫರಸ್ ಆಗಲಿ ಇರೋದ್ರಿಂದ ಏನಾಗುತ್ತಪ್ಪ ಅಂದರೆ ಬೋನ್ಸ್ಗಳು ತುಂಬ ಸ್ಟ್ರಾಂಗ್ ಆಗ್ತವೆ. ಆಮೇಲೆ ಬೋನಿನ ಒಂದು ಡೆನ್ಸಿಟಿ ಕೂಡ ಹೆಚ್ಚುತ್ತೆ. ಅವಾಗ ಏನಾಗುತ್ತಪ್ಪ ಅಂದರೆ ಒಂದು ಕಾಯಿಲೆ ಆಸ್ಟಿಯೋಪೊರೋಸಿಸ್, ಕಾಮನ್ ಆಗಿ ವಯಸ್ಸಾದ ನಂತರ ಕಾಣಿಸ್ಕೊಳ್ಳುವಂಥ ಆಸ್ಟಿಯೋಪೊರೋಸಿಸ್ ಕಾಯಿಲೆನ ಇದರಿಂದ ನಾವು ದೂರ ಮಾಡ್ಬೋದು ಅಂತ ಹೇಳ್ಬೋದು. ಹಾಗಾಗಿ ಬೋನ್ ಹೆಲ್ತಿಗೆ ಟೊಮ್ಯಾಟೊ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಟೊಮ್ಯಾಟೊದಲ್ಲಿ ಸಾಕಷ್ಟು ವಿಟಮಿನ್ ಎ, ವಿಟಮಿನ್ ಇ ಮತ್ತು ಬೀಟಾ ಕೆರೋಟಿನ್ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಗಳು ಸಾಕಷ್ಟು ಇರ್ತವೆ. ಅದರಿಂದ ಏನಾಗುತ್ತಪ್ಪ ಅಂದರೆ ನಮ್ಮ ದೇಹದಲ್ಲಿ ಫ್ರೀ ರ್ಯಾಡಿಕಲ್ಸ್ ಡ್ಯಾಮೇಜ್ ಏನಿದೆಯಲ್ಲ ಅದನ್ನು ಕಡಿಮೆ ಮಾಡ್ತವೆ ಇವೆಲ್ಲ ಸೇರಿಕೊಂಡು. ಯಾವಾಗ ನಮ್ಮ ದೇಹದಲ್ಲಿ ಫ್ರೀ ರ್ಯಾಡಿಕಲ್ ಡ್ಯಾಮೇಜ್ ಕಡಿಮೆ ಆಗುತ್ತೆ, ಆವಾಗ ನಮಗೇನಾದರೂ ಕ್ರೋನಿಕ್ ಡಿಸೀಸ್ ಬರೋದಿತ್ತಪ್ಪ ಅಂದರೆ ಅದನ್ನು ತಡೆಗಟ್ಟಬೋದು. ಹಾಗಾಗಿ ನಮ್ಮ ಇಮ್ಯುನಿಟಿನ ಇದು ಏನು ಮಾಡುತ್ತಪ್ಪ ಅಂದರೆ ಒಂದು ಬೂಸ್ಟ್ ಮಾಡುತ್ತೆ. ಯಾವಾಗ ಇವೆಲ್ಲ ಆ್ಯಂಟಿ ಆಕ್ಸಿಡೆಂಟ್ಗಳು, ವಿಟಮಿನ್ ಎ ಮತ್ತು ಇ ಮತ್ತು ವಿಟಮಿನ್ ಸಿ ಇರೋದ್ರಿಂದ ನಮ್ಮ ಒಂದು ಇಮ್ಯುನಿಟಿ ಸ್ಟ್ರೆಂಥನ್ ಆಗಿರುತ್ತೆ. ಆಮೇಲೆ ಇದನ್ನ ಏನು ಹೇಳ್ಬೋದಪ್ಪ ಅಂದರೆ ಇಮ್ಯುನಿಟಿ ಬೂಸ್ಟರ್ ಅಂತಲೂ ಹೇಳ್ಬೋದು. ಟೊಮೆಟೊದಲ್ಲಿ ಸಾಕಷ್ಟು ನೀರಿರೋದ್ರಿಂದ ನಮಗೆ ಒಂದು ಡಿಹೈಡ್ರೇಷನ್ ಅನ್ನೋದು ಆಗಲ್ಲ. ಹಾಗಾಗಿ ಟೊಮ್ಯಾಟೊ ತೊಗೊಂಡಾಗ ನಮಗೆ ಒಂದು ಹೈಡ್ರೇಟ್ ಆಗಿರ್ತೀವಿ. ಆಮೇಲೆ ನಮ್ಮ ಎಲ್ಲ ಬಾಡಿ ಫಂಕ್ಷನ್ಗಳು ಚೆನ್ನಾಗಿ ನಡ್ಕೊಂಡು ಹೋಗ್ತಾವಂತ ಹೇಳ್ಬೋದು. ಟೊಮ್ಯಾಟೊ ತೊಗೊಳೋದ್ರಿಂದ ನಮ್ಮ ಡೈಜೆಷನ್ನು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಯಾಕೆಂದರೆ ಇದರಲ್ಲಿ ಫೈಬರ್ ಅನ್ನೋದು ಇರೋದ್ರಿಂದ ನಮಗೆ ಡೈಜೆಷನ್ ಪ್ರಾಬ್ಲಮ್ನು ಎಷ್ಟು ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಇದರಲ್ಲಿ ವಿಟಮಿನ್ ಎ ಅನ್ನೋದು ತುಂಬ ಸಾಕಷ್ಟಿದೆ. ಹಾಗಾಗಿ ನಮ್ಮ ಕಣ್ಣಿನ ಏನಾದರೂ ತೊಂದರೆಗಳು, ವಿಟಮಿನ್ ಡೆಫಿಷಿಯನ್ಸಿಯಿಂದ ಆಗುವಂಥ ಎಲ್ಲ ತೊಂದರೆಗಳಿಗೂ ಈ ಒಂದು ಟೊಮ್ಯಾಟೊ ಅನ್ನೋದು ತುಂಬ ಉತ್ತಮ ಅಂತ ಹೇಳ್ಬೋದು. ಹಾಗಾಗಿ ಅಂಥ ವ್ಯಕ್ತಿಗಳು ಏನು ಮಾಡಬೇಕಪ್ಪ ಅಂದರೆ ಒಂದು ಟೊಮ್ಯಾಟೊ ಜ್ಯೂಸ್ಗಳನ್ನಾಗಲಿ ಕುಡಿಬೋದು ಕಾಮನ್ ಆಗಿ. ಅಂಥದ್ದು ವಿಟಮಿನ್ ಎ ಜಾಸ್ತಿ ಇರೋದ್ರಿಂದ ಕಣ್ಣಿನ ತೊಂದರೆಗಳಾಗಲಿ, ಕಣ್ಣಿಗೆ ಒಂದು ಸ್ಟ್ರೆಂಥನ್ ಆಗಿರುತ್ತೆ, ಕಣ್ಣುಗಳು ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿರ್ತವಂತ ಹೇಳ್ಬೋದು. ಆಮೇಲೆ ಅದ್ರ ಜೊತೆಗೆ ಈ ಒಂದು ಪೊಟ್ಯಾಷಿಯಂ ಇರೋದ್ರಿಂದಾಗಲಿ, ಈ ಎಲ್ಲ ಮಿನರಲ್ಸ್ಗಳು ಇರೋದ್ರಿಂದಾಗಲಿ ಏನಾಗುತ್ತಪ್ಪ ಅಂತಂದರೆ BP ಅನ್ನೋದು ಕೂಡ ಇಲ್ಲಿ ಕಂಟ್ರೋಲಿಗೆ ಬರುತ್ತೆ. BP ಕೂಡ ಕಂಟ್ರೋಲ್ ಇರುತ್ತೆ. ಆಮೇಲೆ ಇದರಲ್ಲಿ ಕ್ಯಾಲೋರೀಸ್ ಕಡಿಮೆ, ಆಮೇಲೆ ಶುಗರ್ ಕಂಟೆಂಟ್ ಕಡಿಮೆ, ಆಮೇಲೆ ಇದರಲ್ಲಿ nutrients, micro nutrients, minerals, antioxidant ಇರೋದ್ರಿಂದ ಎಷ್ಟೋ ಕಾಯಿಲೆಗಳನ್ನು, ಒಂದು ಕ್ರೋನಿಕ್ ಕಂಡೀಷನ್ ಕಾಯಿಲೆಗಳನ್ನು ದೂರ ಇಡ್ಬೋದು. ಇಲ್ಲಪ್ಪ ಅಂತಂದರೆ ಅವನ್ನ ಕಂಟ್ರೋಲ್ ಆದರೂ ಇಡ್ಬೋದು. ಆಮೇಲೆ ಶುಗರ್ ಅಂತ ಕಾಯಿಲೆಗಳನ್ನು ಕೂಡ ಈ ಒಂದು ಟೊಮೆಟೊ ತೊಗೊಳೋದ್ರಿಂದ ಅವನು ಕೂಡ ಒಂದು ಬ್ಲಡ್ ಶುಗರ್ನ ಕಡಿಮೆ ಮಾಡ್ಕೊಳ್ಬೋದು ಅಂತ ಹೇಳ್ಬೋದು. ಹಾಗಾಗಿ ಒಂದು ಟೊಮ್ಯಾಟೊ ಅಷ್ಟು ಸಿಂಪಲ್ ಅಲ್ಲ, ಎಷ್ಟೊಂದು ಲಾಭಗಳಿದೆ ನೋಡಿ. ಕಾಮನ್ ಆಗಿ ಒಂದು ಹೇಗಿದೆಯಪ್ಪ ಅಂದರೆ ವಿಟಮಿನ್ಸು, ಮಿನರಲ್ಸು, ಆ್ಯಂಟಿ ಆಕ್ಸಿಡೆಂಟ್ಗಳು ಸಾಕಷ್ಟು ಇರೋದ್ರಿಂದ ಟೊಮ್ಯಾಟೊ ತುಂಬ ಒಳ್ಳೆಯದು. ಅದನ್ನು ಕುಕ್ ಮಾಡಿ ತಿನ್ನೋದು ತುಂಬ ಒಳ್ಳೆಯದು. ಅದರಲ್ಲಿ ಜ್ಯೂಸಸ್ ತೊಗೊಳ್ಬೋದು, ಚಟ್ನಿ ತೊಗೊಳ್ಬೋದು, ಇಲ್ಲಪ್ಪ ಅಂತಂತಂದರೆ ಒಂದು ಸಲಾಡ್ ರೂಪದಲ್ಲಿ ತೊಗೋಬೋದು, ಸಾಸ್ ರೂಪದಲ್ಲಿ ತಿನ್ಬೋದು. ಹಾಗಾಗಿ ತುಂಬ ಒಳ್ಳೆ ಅಂದರೆ ತುಂಬ ಉಪಯುಕ್ತವಾದ ಟೊಮ್ಯಾಟೊನ ನಾವು ಯಾವ ತೊಂದರೆ ಇತ್ತಪ್ಪ ಅಂದರೆ ಯಾವ ಥರ ಬಳಸ್ಕೊಳ್ಬೇಕಂದು ಅನ್ನೋದು ಕಲ್ತು ಬಿಟ್ಟರೆ ಟೊಮ್ಯಾಟೋದಿಂದ ಸಾಕಷ್ಟು ಆರೋಗ್ಯ ಪ್ರಯೋಜನಗಳಿದೆ ಅಂತ ತಿಳ್ಕೊಬೋದು ಇಷ್ಟೊತ್ತನ. Okay friends, thank you.